ನಾವು ಹುಟ್ಟುವಾಗ ಯಾರೂ ಹೀಗೆ ಆಗಬೇಕು ಅಂತ ಯಾರೂ ಯೋಚಿಸಲ್ಲ, ಯಾರೂ ಹಾಗೆ ಬಯಸಿ ಅಥವಾ ಅರ್ಜಿ ಹಾಕಿ ಯಾರೂ ಬರಲ್ಲ. ನಾನು ಡಾಕ್ಟರ್ ಆಗ್ತೇನೆ, ಇಂಜಿನಿಯರ್ ಆಗ್ತೇನೆ, ಇನ್ನೊಂದು ಆಗ್ತೇನೆ, ಕಲಾವಿದನಾಗ್ತೇನೆ, ಮತ್ತೊಬ್ಬ ಆಗ್ತೇನೆ, ಸ್ವಾಮೀಜಿ ಆಗ್ತೇನೆ, ಅರ್ಚಕರಾಗ್ತೇನೆ, ಅಡುಗೆ ಭಟ್ರಾಗ್ತೇನೆ ಅಥವಾ ಇನ್ನೊಂದು ಏನೇ ಆಗ್ತೇನೆ ಎಂಬುದಾಗಿ ಯಾರೂ ಅರ್ಜಿ ಹಾಕಿ ಬರಲ್ಲ. ದೇವರು ಒಬ್ಬೊಬ್ಬರನ್ನು ಒಂದೊಂದಕ್ಕೆ ನೇಮಕ ಮಾಡಿರ್ತಾರೆ. ಆದರೆ ಅದನ್ನು ಸದ್ವಿನಿಯೋಗ ಮಾಡುವುದು, ಆ ದೇವರು ನಮಗೆ ಕೊಟ್ಟ ಕೆಲಸವನ್ನು, ಆ ಕರ್ತವ್ಯವನ್ನು ನಾವು ಸುಸ್ಪಷ್ಟವಾಗಿ ದೇವರಿಗೆ ಅರ್ಪಿತವಾಗುವ ಹಾಗೆ ನೆರವೇರಿಸುವುದು ನಮ್ಮ ಕರ್ತವ್ಯ ಅಷ್ಟೇ. ನಾನು ಯಾಕೆ ಈ ಮಾತನ್ನು ಹೇಳಿದೆ ಅಂತ ಹೇಳಿದರೆ, ಯಕ್ಷಗಾನದಲ್ಲಿ ತುಂಬ ಕಲಾವಿದರಾಗಿ ಹೋಗಿದ್ದಾರೆ, ನಿಮಗೆಲ್ಲರಿಗೂ ಗೊತ್ತು. ಮಾನ್ಯದಲ್ಲಿ ನಿಂತು ನಾನು ಯಕ್ಷಗಾನ ಕಲಾವಿದರ ಬಗ್ಗೆ ಮಾತಾಡಬೇಕಾಗಿಲ್ಲ. ಆದರೆ ಯಕ್ಷಗಾನ ಕಲಾವಿದರ ಸೇವೆ ಮಾಡುವ ಒಂದು ಭಾಗ್ಯವನ್ನು, ದೊಡ್ಡ ಒಂದು ಸೌಭಾಗ್ಯವನ್ನು ನನಗೆ ದೇವಿ ಅನುಗ್ರಹಿಸಿದ್ದಾಳೆ. ಆ ಕೆಲಸವನ್ನಷ್ಟೇ ನಾನು ಮಾಡ್ತಾ ಇದ್ದೇನೆ. ಆ ಭಾಗ್ಯ ನನಗೆ ಮಾತ್ರ ಸಿಕ್ಕಿದ್ದೆಂಬುದಾಗಿ ನಾನು ಭಾವಿಸ್ತಾ ಇದ್ದೇನೆ. ಅದನ್ನು ನಿಮ್ಮೆಲ್ಲರ ಅಭಿಮಾನಿ ಬಂಧುಗಳ ನೆರವಿನಿಂದ ನಾನು ಮಾಡ್ತಾ ಇದ್ದೇನೆ. ಪೂಜ್ಯ ಗುರುಗಳಾದ ಸಚ್ಚಿದಾನಂದ ಭಾರತಿ ಶ್ರೀಗಳ ಆಶೀರ್ವಾದದಿಂದ ನಾನು ಮಾಡ್ತಾ ಇದ್ದೇನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ದೇವಸ್ಥಾನದ ಬಗ್ಗೆ ಸಂತೋಷಣ್ಣ ತುಂಬ ಹೇಳಿದರು ನನಗೆ ಬರುವಾಗಲೂ ಹೇಗಿತ್ತು ಅಂತ. ನಾನು ಇದಕ್ಕಿಂತ ಮುಂಚೆ ಬರುವಾಗಲೂ ನನಗೆ ಈ ಪರಿಸರಕ್ಕೆ ಬರುವಾಗ ಮುಂಚಿನದ್ದು ಮರೆತೇ ಹೋಯಿತು. ನಾನು ಬಂದ ಆ ಸಮಯ ಅಂದರೆ ಎಷ್ಟು ಕಷ್ಟದಲ್ಲಿ ಎಷ್ಟು ಪರಿಶ್ರಮ ಪಟ್ಟು ಈ ದೇವಸ್ಥಾನ ಹೀಗಾಯಿತು ಅಂತ. ನಿಮ್ಮೆಲ್ಲರ ಸಹಕಾರದ ಇಲ್ಲದೆ ಇದು ಹೀಗಾಗಲಿಕ್ಕೆ ಸಾಧ್ಯವೇ ಇಲ್ಲ.
ಮುಕ್ತೇಶ್ವರರಾಗಲಿ, ಅಧ್ಯಕ್ಷರಾಗಲಿ, ಅಥವಾ ಇನ್ನಿತರ ಪದಾಧಿಕಾರಿಗಳಾಗಲಿ, ಅದು ನಿಮಿತ್ತ ಮಾತ್ರ. ದೇವರು ಅವರು ನೇಮಕ ಮಾಡಿದರಷ್ಟೇ. ನಿಮ್ಮೆಲ್ಲರ ಕೊಡುಗೆ, ಪ್ರತಿ ಮನೆ ಮನೆಯ ಕೊಡುಗೆ ಅದು ಇವತ್ತಿನವರೆಗೂ ಇದೆ, ಇನ್ನು ಮುಂದೆಯೂ ಬೇಕು. ಕೇವಲ ಬ್ರಹ್ಮಕಲಶ ಆದಲ್ಲಿಗೆ ದೇವಸ್ಥಾನದ ಕೆಲಸ ಮುಗಿಯಲ್ಲ, ಆ ನಂತರ ಅದನ್ನು ಮುಂದುವರಿಸಿಕೊಂಡು ಹೋಗುವ ಜವಾಬ್ದಾರಿ ಎಲ್ಲ ಗ್ರಾಮದವರಿಗೆ ಸೇರಿದ್ದು, ನಮ್ಮ ಊರಿನವರಿಗೆ ಸೇರಿದ್ದು. ಅಲ್ಲಿ ಏನಾದರೂ ತೊಂದರೆ ಬಂದರೆ ಕೂಡ ಅದು ನಮಗೆ ಹಿನ್ನಡೆ ಹೊರತು ದೇವರಿಗಲ್ಲ. ಆದ ಕಾರಣ ನಮ್ಮ ಜವಾಬ್ದಾರಿ ಇನ್ನೂ ಹೆಚ್ಚಿದೆ. ಬ್ರಹ್ಮಕಲಶ ಆದಲ್ಲಿಗೆ ನಮ್ಮ ಜವಾಬ್ದಾರಿಗಳು ಹೆಚ್ಚಿದೆ. ಇಂತಹ ಒಂದು ಕಲಾ ಸೇವೆಯನ್ನು ತಾವುಗಳು ಇಲ್ಲಿ ಮಾಡಿದ್ದೀರಿ, ನಮಗೆ ಅವಕಾಶ ಕೊಟ್ಟಿದ್ದೀರಿ. ಸಂತೋಷಣ್ಣ ಮೊದಲೇ ಫೋನ್ ಮಾಡಿ ನಮಗೆ ಈ ದಿನವನ್ನು ನಿಗದಿ ಮಾಡಿದರು, ಯಾವುದಾದ್ರೂ ಒಂದು ಡೇಟ್ ಕೊಡಿ ಅಂತ. ನಾನು ಈ ಒಂದು ದಿನವನ್ನು ಮಾತ್ರ ಕೊಡಲಿಕ್ಕೆ ನನಗೆ ಸಾಧ್ಯ ಆಯಿತು. ನೀವೆಲ್ಲರೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೀರಿ. ನಮ್ಮ ಈ ಕಲೆಯನ್ನು ಪೋಷಿಸುವಲ್ಲಿ ನಿಮ್ಮಗಳ ಪಾತ್ರ ತುಂಬ ಬೇಕು. ನೀವೆಲ್ಲರೂ ತುಂಬ ದೊಡ್ಡ ಅಭಿಮಾನಿಗಳು, ಯಕ್ಷಗಾನ ಕಲಾವಿದರ ಅಭಿಮಾನಿಗಳು. ಈ ಊರಿನ ತುಂಬ ಕಲಾವಿದರುಗಳು ನಮ್ಮ ಮೇಳದಲ್ಲೇ ಇದ್ದಾರೆ. ಈ ಪರಿಸರದ ತುಂಬ ಕಲಾವಿದರುಗಳು. ಅದು ಮಾತ್ರ ಚಪ್ಪಾಳೆ ಸಾಕಾಗಲಿಲ್ಲ. ನಿಮ್ಮ ಊರಿನ ಕಲಾವಿದರು ಅವರನ್ನು ತುಂಬ ವರ್ಷದಿಂದ ನಮ್ಮ ಜೊತೆ ನಾವು ಬೆಳೆಸ್ತಾ ಇದ್ದೇವೆ. ಬಹಳ ಪ್ರೀತಿಯಿಂದ ನಮ್ಮ ಜೊತೆ ಇದ್ದಾರೆ. ನಮಗೂ ಹೆಮ್ಮೆ ಅದು, ನಮ್ಮ ಮೇಳದಲ್ಲಿ ಇದ್ದಾರೆ ಎನ್ನುವುದು. ಆದ ಕಾರಣ ನಿಮ್ಮೆಲ್ಲರ ಆಶೀರ್ವಾದ ಅವರಿಗೂ ಇರಲಿ. ಪೂಜ್ಯ ಗುರುಗಳ ಜೊತೆ ವೇದಿಕೆ ಹಂಚಿಕೊಂಡ ಭಾಗ್ಯ, ಅದಕ್ಕಾಗಿ ನಾನು ಪೂಜ್ಯ ಗುರುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಅವರ ಚರಣಾರವಿಂದಕ್ಕೆ ವಂದಿಸುತ್ತಾ, ಎಲ್ಲ ಪದಾಧಿಕಾರಿಗಳು ಬಹಳ ಕಷ್ಟಪಟ್ಟು ಇವತ್ತಿನ ದಿನವನ್ನು ನಾವು ನೆನಪಿಸಿಕೊಳ್ಬೇಕಾಗತ್ತೆ. ತುಂಬ ಶ್ರಮಪಟ್ಟು ಈ ದೇವಸ್ಥಾನವನ್ನು ಮಾಡಿಕೊಂಡಿದ್ದಾರೆ. ಆದ ಕಾರಣ ನಿಮಗೆಲ್ರಿಗೂ ಆ ಮಹಾವಿಷ್ಣುವಿನ ಅನುಗ್ರಹ ಸಿಗಲಿ. ಪೂಜ್ಯ ಗುರುಗಳ ಆಶೀರ್ವಾದ ಹೇಗೂ ಆಯಿತು. ನಾನು ನಂಬಿದಂತಹ ಕಟೀಲು ತಾಯಿ ದುರ್ಗಾಮಾತೆ ಹಾಗೂ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಯ ಸಂಪೂರ್ಣ ಅನುಗ್ರಹ ನಿಮಗೆಲ್ರಿಗೂ ಸಿಗಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ, ಇಷ್ಟು ದೊಡ್ಡ ಗೌರವಾರ್ಪಣೆ ಮಾಡಿದ್ದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ವಂದಿಸುತ್ತಾ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.